ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಕ್ರಾಪ್ ಇನ್ಸೂರೆನ್ಸ್ ಯಾಕೆ ಮಾಡಿಸಬೇಕು ಅನ್ನೋದರ ಮಾಹಿತಿ ನಾನು ನೀಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಫಸಲ್ ವಿಮಾ ಯೋಜನಾ 2024-25ನೇ ಸಾಲಿನ ಈ ವರ್ಷದ ಮುಂಗಾರು ಬೆಳೆ ವಿಮೆಗೋಸ್ಕರ ಅರ್ಜಿಯನ್ನು ಕರೆದಿದ್ದಾರೆ. ಪ್ರತಿಯೊಬ್ಬ ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ರೈತರಿಗೆ ಬೆಳೆ ವಿಮೆ ಅರ್ಜಿ ಹಾಕಲು ರೈತರ ಬಳಿ ಯಾವ ಯಾವ ದಾಖಲೆಗಳು ಬೇಕು, ಅದೇ ರೀತಿ ರೈತರು ಯಾವ ಯಾವ ಬೆಳೆಗಳಿಗೆ ಇನ್ಸೂರೆನ್ಸ್ ಮಾಡಿಸಬಹುದು, ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋ ಮುಖಾಂತರ ನಾನು ಹೇಳಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ, ಎಲ್ಲಿಯೂ ಸ್ಕಿಪ್ ಮಾಡದೆ ಈ ವಿಡಿಯೋ ಕೊನೆ ತನಕ ನೋಡಿದರೆ ಮಾತ್ರ ಈ ಬೆಳೆ ವಿಮೆ ಮಾಹಿತಿ ನಿಮಗೆ ಅರ್ಥವಾಗುತ್ತೆ. ಸ್ನೇಹಿತರೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಕ್ರಾಪ್ ಇನ್ಸೂರೆನ್ಸ್, ಈ ಕ್ರಾಪ್ ಇನ್ಸೂರೆನ್ಸ್ಗೆ ಅಪ್ಲಿಕೇಶನ್ ಯಾವ ರೈತ ಅರ್ಜಿ ಹಾಕಬಹುದು? ಸ್ನೇಹಿತರೆ, ಇವಾಗ ನೋಡಿ, ರೈತ ಹೊಲದಲ್ಲಿ ಭತ್ತ ಹಾಕಿರ್ತಾನಂತ ತಿಳಿದುಕೊಳ್ಳಿ. ಸ್ನೇಹಿತರೆ, ಇವಾಗ ಭತ್ತ ಆಗಲಿ, ಜೋಳ ಆಗಲಿ, ತೊಗರಿ ಆಗಲಿ, ಹೆಸರು, ಎಳ್ಳು, ಸೂರ್ಯಕಾಂತಿ, ನೆಲಗಡಲೆ ಅಂದ್ರೆ ಶೇಂಗಾ, ಇದೆಲ್ಲ ಹೊಲದಲ್ಲಿ ಹಾಕಿರ್ತಾರಲ್ಲ, ಅವರು ಈ ಒಂದು ಕ್ರಾಪ್ ಇನ್ಸೂರೆನ್ಸ್ ಮಾಡಿಸಿರಲೇಬೇಕಾಗುತ್ತದೆ. ಸ್ನೇಹಿತರೆ, ಈ ಕ್ರಾಪ್ ಇನ್ಸೂರೆನ್ಸ್ ಮಾಡಿಸಬೇಕಾದ್ರೆ ಬೇಕಾಗುವ ದಾಖಲೆಗಳು ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಪಹಣಿ, ಇಷ್ಟಿದ್ದರೆ ಸಾಕು, ಈ ಒಂದು ಕ್ರಾಪ್ ಇನ್ಸೂರೆನ್ಸ್ಗೆ ಅರ್ಜಿಯನ್ನು ಹಾಕಬಹುದು. ಸ್ನೇಹಿತರೆ, ಈ ಕ್ರಾಪ್ ಇನ್ಸೂರೆನ್ಸ್ ಎಲ್ಲಿ ಹಾಕಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.